ಹೆಂಗಿದ್ದೀರ ಎಲ್ಲ? ಎಲ್ಲಿ ಮುಂದೆ ಬರ್ಬೇಕಾ? ಮುಂದೆನೆ ಬರ್ತೀನಿ. ನೀನು ಒಬ್ಬನೇ ಜೀವನದಲ್ಲಿ ಮುಂದೆ ಬಾ ಅಂತ ಕರೆದವನು ಗಣ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ಏ ಗಿಲ್ಲಿ ಅಣ್ಣ.
ನಿಜವಾಗ್ಲೂ ಆ?
ಅಣ್ಣ ಇರ್ಕಣಣ್ಣ, ಏನೋ ಒಂದು ಡೈಲಾಗ್ ಹೇಳ್ತಾನಂತೆ ಐದ.
ಏನಪ್ಪ? ಆ, ಯಾರು?
ಅಯ್ಯೋದ ಇವನು ನಮ್ಮೂರವನು.
ಬಾಲ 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 ಹೇಳ.
ಬಲ ಹೇಳ.
ಹಾ ಬಾಲ ಹೇಳು.
ಅಣ್ಣ.
ಹಾ ಅಣ್ಣ.
ಚಿಕ್ಕೋಣ ತಿಂತಿದೆ ABCD.
ಹಾ.
ಚಿಕ್ಕೋಣ ತಿಂತಿದೆ ABCD. ಇಡೀ ಕರ್ನಾಟಕ ಗೊತ್ತ ನಮ್ ಗಿಲ್ಲಿ ಗಗನ ಜೋಡಿ.
ಏಯ್.
ಎಲ್ರು ಕುಡಿತಾರೆ ಸ್ಟಿಂಗು, ಎಲ್ರು ಕುಡಿತಾರೆ ಸ್ಟಿಂಗು, ನಮ್ ಗಿಲ್ಲಿ ಅಣ್ಣ ಯಾವಾಗ್ಲೂ ಕಿಂಗು. ಎಲ್ರು ತಿಂತಾರೆ ಬಣ್ಣು, ಎಲ್ರು ತಿಂತಾರೆ ಬಣ್ಣು, ನಮ್ ಮೈಲಾರಿ ಅಣ್ಣ ಲೋಡೆಡ್ ಕಣ್ಣು.
ಏಯ್,
ಹೇಳೋಣ.
Super super.
Bachelor life ಬಗ್ಗೆ
ನನ್ನ ಫ್ರೆಂಡ್ ಹೆಸರು ನಾಗು. ನೀ ಸ್ವಲ್ಪ ಹೋಗು, ಒಂದ್ಸೂರು ಸ್ಕಿಟ್ ಮಾಡ್ಬೇಕು.
ಇವಾಗೆಲ್ಲ ಬೇಕಿತ್ತ.
ಏಯ್ ಚೆನ್ನಾಗಿ ಚೆನ್ನಾಗಿತ್ತು, ಖುಷಿ. ನಿನ್ನ ಹೆಸರೇನಂತಮ್ಮ?
ರಾಮ್ ರಾಮ್.
ರಾಮು. ತುಂಬ ಖುಷಿ ಆಯ್ತು ಮಗ. ನಮಗೋಸ್ಕರ ಏನೋ ಒಂದು ಮಾಡ್ಕೊ ಒಂದು ಹೇಳಿದ್ರೆ. ಏನಪ್ಪ ದುಡ್ಡೆಲ್ಲ ಬೇಡ ಹೋಗು. ಆ
ಇದೇ ಒಳ್ಳೆ ಸಮಸ್ಯೆ ಆಯ್ತು.
ಏನ ನಿಜವಾಗ್ಲೂ ಅದೇ ಹೇಳೋದು, ಈ ಪ್ರೀತಿ, ಈ ಜನ, ಈ ವಿಶ್ವಾಸ ಇದೆಲ್ಲ ನೋಡ್ತಾ ಇದ್ರೆ ಯಾವಾಗಲೂ ಒಂದು ಡೈಲಾಗ್ ಹೇಳ್ತೀನಿ, ಇಲ್ಲೂ ಹೇಳ್ಬೇಕು ಅನ್ಸುತ್ತೆ. ಟಕರು ಟಕರು ಟಮ್ಟೇಟು, ನಮ್ ತೆಲುಗು ಜನ ಯಾವತ್ತಿದ್ರು ಅಲ್ಟಿಮೇಟು. ಏನಣ್ಣ ಇಷ್ಟೇನ ಸೌಂಡು? ಆ ಪಾಪ ಅಲ್ಲ, ಹುಡುಗರು ಸೌಂಡ್ ಸೈಡಲ್ಲಿ ನಿಂತ್ಕೊಂಡಾರ ಸೌಂಡ್ ಕೊಡ್ತಾರೆ, ಹೆಣ್ಮಕ್ಳು ಅಲ್ಲಿ ಕೂತವ್ರೆ ಮಧ್ಯದಲ್ಲಿ ಒಂಚೂರು ಸೌಂಡ್ ಮಾಡಲ್ಲ, ಒಂಚೂರು ಕೂಗಾಡಲ್ಲ, ಏನ್ ಚಿಂತೆನೋ ಗೊತ್ತಿಲ್ಲ. ಇದಿರ ಹೆಣ್ಮಕ್ಳು ಇಲ್ವಾ? ಅದ್ಯಾರಲ್ಲ ಅಂತ ಆ ಆಂಟಿ ಒಬ್ರು ಕೂಗ್ತವ್ರ ಅಷ್ಟೇ. ಏ ನೀನ್ ಹುಡ್ಗಕ್ಕೆಲ್ಲ ಹುಡುಗಿ ಅಲ್ಲ, ನೀನ್ ಯಾಕೆ ಕೈ ಎತ್ತಾ ಇದೀಯಾ? ಎಲ್ಲ ಒಂಚೂರು ಸೌಂಡ್ ಆದ್ರೂ ಕೊಡ್ರಿ ಹೆಣ್ಮಕ್ಳು, ಹೆಣ್ಮಕ್ಳು.
ಗಿಲ್ಲಿ, ಹೆಣ್ಮಕ್ಳೆಲ್ಲ ಮನೆಯಲ್ಲಿ ಪಾಪ ಕಷ್ಟಪಟ್ಟು ಕೆಲಸ ಮಾಡಿ ಬಂದಿದ್ದಾರೆ, ಅದಕ್ಕೆ ಅಲ್ಲಿ ಕೂತ್ಕೊಂಡು ರೆಸ್ಟ್ ತಗೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ.
ಆ ಏನ್
ನಿಮ್ ಗಂಡ್ಮಕ್ಳು ತರ ಎಲ್ಲ ಕಡೆ ಜಾಲಿ ಜಾಲಿಯಾಗಿ ಓಡಾಡ್ಕೋತಾ ಇಲ್ಲ ಅವರು.
ಏ ಜಾಲಿ, ಎಲ್ಲ ಜಾಲಿ ನನಗೆ ಗೊತ್ತು. ಏನು ಏನ್ ಹೆಣ್ಮಕ್ಳು, ನಾವು ತಂದಾಕ್ತೀವಿ, ನೀವು ತಿಂದಾಕ್ತೀರಿ ಅಷ್ಟೇ ತಾನೆ ಮನೇಲಿ ಕೂತ್ಕೊಂಡು.
ತಂದಾಕಿದ ತಕ್ಷಣ ತಿಂದಾಕಕ್ಕಾಗಲ್ಲ, ಮಾಡಾಕಿದ್ಮೇಲೆ ತಿನ್ನಕ್ಕಾಗದು. ಹೌದು, ಕರೆಕ್ಟ್ ತಾನೆ?
ಈಗ ಅವೆಲ್ಲ ಬೇಡ, ಈಗ ಹುಡುಗರು
ಏ ಹುಡುಗ ಒಂದ್ ಹೇಳಿದ್ನಲ್ಲ, ಅವಾಗ ನನಗೊಂದ್ ನೆನ್ಪಾಯ್ತು.
ಏನು
ಹಾ.
ನಮ್ ಡಿ ಬಾಸ್ ಸಿನಿಮಾ ತಂಗಿಗಾಗಿ, ನಮ್ ಡಿ ಬಾಸ್ ಸಿನಿಮಾ ತಂಗಿಗಾಗಿ ನೋಡಕ್ ಸೂಪರ್ ಚಂದ ನಮ್ ತೆಲಗಿ.
ಏನ್ರಿ ಇದು? ಅಲ್ಲ ಈಗ ಅವೆಲ್ಲ ಗೊತ್ತಿಲ್ಲ. ಈಗ ಹೆಣ್ಣು ಮಕ್ಳು ಒಂದ್ ಚೂರಾದ್ರೂ ಸೌಂಡು, ನಮ್ ಗಂಡು ಮಕ್ಳು ನೋಡ್ರಿ ಸುಮ್ಮನೆ ನೋಡಿದ್ರು ಸಾಕು, ಜಾಲೆ ಅಂದ್ರೆ ಜಾಲಿ ಮಾಡ್ತಾರೆ. ಈ ಹೆಣ್ಣು ಮಕ್ಳು ಅವ್ರು ಏನು ಕೂಗಾಡಲ್ಲ, ಕಿರ್ಚಾಡಲ್ಲ, ಚಪ್ಪಳನೂ ತಟ್ಟಲ್ಲ.
ನಮ್ ಹೆಣ್ಮಕ್ಳು ಯಾವಾಗ ಕಿರ್ಚಾಡಿ ಕೂಗಾಡ್ತೀವಿ ಗೊತ್ತಾ? ಗಂಡ್ಮಕ್ಳಿಗೆ ಬೈಬೇಕಾದ್ರೆ ಮಾತ್ರ. Correct aunty?
Aunty ಏನ್ ಮಾಡ, ಅವ್ರು ಬೇಜಾರು ಮಾಡ್ಕೋತಾರೆ.
ತಲೆ
ಈಗ ಸುಮ್ಮನೆ ಗಂಡು ಮಕ್ಳು ಅಂತೀನಿ ಗಂಡು ಮಕ್ಳು ಸೌಂಡ್ ಮಾಡಿ, ಹೆಣ್ಮಕ್ಳು ಅಂತೀನಿ ಹೆಣ್ಮಕ್ಳು ಸೌಂಡ್ ಮಾಡಿ, ಯಾರು ಜಾಸ್ತಿ ಸೌಂಡ್ ಐತೆ ನೋಡುವ, ನೀನೇ ನೋಡು ಗಗನೆ. ಗಂಡು ಮಕ್ಳು ಹೆಣ್ಮಕ್ಳು.
ಓ ಪ್ಲೀಸ್ ಕೂಗಿ, ಇವಾಗಾದ್ರೂ ಮರ್ಯಾದೆ ಉಳಿಸಿ ಆಯ್ತಾ?
ಏ ನನಗೆ ಅದೆಲ್ಲ ಡೌಟ್ ಲೋ.
ಹೌದಾ?
ನೀನ್ ಬಾಲ ಇಲ್ಲಿ ನೀನು. ಗಂಡು ಮಕ್ಳು ಅಂದ್ರು ಅಂತೆ, ಹೆಣ್ಮಕ್ಳು ಅಂದ್ರು ಅಂತೆ, ಗಂಡ ಹೆಣ್ಣ ನೀನು? ಏಯ್ ನೀನೇಕಲ್ಲ? ಏಯ್ ಬಾಯಿಲ್ ಮೇಲೆ ಬಾಲ ಇಲ್ಲಿ, ಬಾಲ ಇಲ್ಲಿ. ಏ ಬಾರ ಇರ್ಲಿ, ಬಾರ ಇರ್ಲಿ ಲೋ, ಬಾ ಬಾ, ಅಲ್ಲಿ ಆ ಕಡೆಯಿಂದ ಹತ್ತು ಬಾ.
ಮಕ್ಳನ್ನ ಯಾವಾಗ್ಲೂ ಪ್ರೀತಿಯಿಂದ ಕರಿಬೇಕು, ಎದುರಿಸಿ ಬೆದರಿಸಿ ಕರಿಬಾರ್ದು.
ಓ ಇವನೇ ನನ್ನ ಮಗನ ಪ್ರೀತಿಯಿಂದ ಕರೀಕೆ, ಬೇರೆಯವ್ರ ಮಗ. ಬಾ ಮಗ.
ಕರಿ ಕರಿ, ಪ್ರೀತಿಯಿಂದ ಕರಿ ಗಗನ, ಪ್ರೀತಿಯಿಂದ ಹೆಂಗ್ ಕರಿಯೋದು ಕರಿ.
ಏ ಏ ಹುಷಾರು, ಇವನ್ ಚಡ್ಡಿ ಎಲ್ಲ ಹಾಕೊಂಡ್ಬಂದ್ಬಿಟ್ಟವನೆ. ಆ
ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ.
ಬಾಯ್ಲಿ. ಏ ಇವ್ನ್ ಚಡ್ಡಿ ಹಾಕೊಂಡು ನೀನ್ ಕೆಳಗಿಂದ ಏನಾರ ವಿಡಿಯೋ ಮಾಡ್ತಾ ಇರೋದು. ಚಡ್ಡಿ ಬೇರೆ ಹಾಕೊಂಡು ಸುಮ್ಮನೆ ಬಾಯ್ಲಿ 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 ಬಾಯ್ಲಿ. ಏನಿಲ್ಲ ನಿಂತ್ಕೋ ಬಾಯ್ಲಿ. ಗಗನ ಫ್ಯಾಮಿಲಿ ಫೋಟೋ ಚೆನ್ನಾಗೈತೆ ಅದಕ್ಕೆ ಅರ್ಥ.
ಯಾಕಮ್ಮ ಸೈಡಿಗೆ ಹೋಗ್ತೀಯ, ಬಾಮ್ಮ ಪಕ್ಕದಲ್ಲಿ.
ಏನ್ ನಿನ್ನ ಹೆಸರು?
ಶ್ರೀಶೈಲ್ ಅಣ್ಣ.
ಏನಪ್ಪ?
ಶ್ರೀಶೈಲ್.
ಏನ್ ಒಂದಲ್ಲಿ ಮುರಿದೋಗ್ಬಿಟ್ಟದೆ. ಬಾಯ್ಲಿ ಬಾಯ್ಲಿ ಇರ್ಲಿ. ಎಷ್ಟನೇ ಕ್ಲಾಸು?
6ನೇ ಕ್ಲಾಸು.
ಎಷ್ಟು ವರ್ಷದಿಂದ? ಎಷ್ಟನೇ ಕ್ಲಾಸ್ಲಾ?
6ನೇ ಕ್ಲಾಸ್.
ಎಷ್ಟು ವರ್ಷದಿಂದ?
6 ವರ್ಷದಿಂದ.
ನಿನಗೀಗ ಎಷ್ಟು ವರ್ಷ?
12.
ಎಷ್ಟನೇ ಕ್ಲಾಸು?
6ನೇ ಕ್ಲಾಸು.
ಎಷ್ಟು ವರ್ಷದಿಂದ?
12 ವರ್ಷ.
12 ವರ್ಷದಿಂದ 6ನೇ ಕ್ಲಾಸಾ?
ಏ ಅವ್ನು ನಾಳೆ ಬೆಳಗ್ಗೆ ಎದ್ದು ಸ್ಕೂಲಿಗೆ ಹೋಗ್ಬೇಕು, ಅವ್ರ ಟೀಚರ್ಸ್ ಎಲ್ಲ ಇಲ್ಲಿ ನೋಡ್ತಾ ಇರ್ತಾರೆ, ಪಾಪ ಅವ್ನ ಜೀವನ ಹಾಳು ಮಾಡ್ಬೇಡ ಗಿಲ್ಲಿ.
ಲೇ ಇರು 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 ಒಂದ್ ನಿಮಿಷ. ಎಷ್ಟನೇ ಕ್ಲಾಸ್ ಅಂದೆ?
6ನೇ ಕ್ಲಾಸು.
ಎಷ್ಟು ವರ್ಷದಿಂದ ಹೇಳ?
ಏ 6ನೇ ಕ್ಲಾಸ್ ರೀ.
ಎಷ್ಟು ವರ್ಷದಿಂದ? ಅದೇ
6ನೇ ವರ್ಷ.
6 ವರ್ಷದಿಂದ 6ನೇ ಕ್ಲಾಸಾ?
ಹಾಂ.
ನೀನು 1 ವರ್ಷ ನೀನು ಹೋಟೆಲಿದ್ದಾಗಲೇ ಸ್ಕೂಲಿಗೆ ಸೇರ್ಕೊಬಿಟ್ಟಿದ್ದಾ? ಆ
ಹ್ಞೂ.
ಲೇ ನೀನು ಹೊಟ್ಟೆ ಒಳಗಿದ್ದಾಗಲೇ ಸ್ಕೂಲ್ಗೆ ಹೋಯ್ತಿದ್ದಾ?
ಇಲ್ಲ.
ಮತ್ ಹ್ಞೂ ಅಂತ ಇದೆಯಾ?
ಇಲ್ಲ.
ಸರಿ, ಯಾಕೆ ಓದ್ತಾ ಇದೆಯಾ?
ಸುಮ್ಮು.
ಇದು ಕರೆಕ್ಟಾಗಿ ಹೇಳ್ದೆ, ಎಲ್ಲರೂ ಸುಮ್ಮನೆ ಓದೋದು, ನಾವು ಓದಿದ್ದಕ್ಕೆ ನಾವು ಕೆಲಸ ಮಾಡೋದಕ್ಕೆ ಒಂದಕ್ಕೊಂದಕ್ಕೆ ಲಿಂಕೇ ಇರಲ್ಲ.
ಏಯ್ ಇರು ಇರು, ಈಗ ಕರೆಕ್ಟಾಗಿ ಯಾಕೆ ಓದ್ತಾ ಇದೆಯಾ?
ಮದುವೆ ಆಗ್ಬೇಕಂದು.
ಬೆಂಕಿ ಲೇ, ಬೆಂಕಿ ನೀ ಬೆಂಕಿಲೇ.
ಏ ಏನ್ರಿ ಇದು, ಮದುವೆ ಆಗಕ್ಕೆ ಓದ್ತಾ ಇದೆಯಾ? ಆಲ್ರೆಡಿ ಹುಡುಗಿ ನೋಡ್ತಾ ಇದೆಯಾ?
ಹ್ಞೂ.
ಯಾರ್
ಅವಳು ನಿಮ್ ಸ್ಕೂಲೇನಾ ಬೇರೆ ಸ್ಕೂಲಾ?
ಗಿಲ್ಯಾನ ಏನ್ ಗೊತ್ತಣ್ಣ, ಇವಾಗ ರೈತರಂದ್ರೆ ಯಾರು ಏನ್ ಕೊಡಲ್ಲ ಅಂತ ಅವನಿಗೆ ಆಲ್ರೆಡಿ ಕ್ಲಾರಿಟಿ ಆಗ್ಬಿಟ್ಟೈತೆ.
ಆ ಲೇ ಹಾ
ಅದಕ್ಕೆ ಓದಿ ನೌಕರಿ ತಗೋಬೇಕಂತ ಓದಾತ ನಾವು.
ಏ ನಾಚಿಕೆ ಕಳ್ಳ ನೀನ್.
6ನೇ ಕ್ಲಾಸ್ನ 6 ವರ್ಷದಿಂದ ಓದೋನು ಇನ್ಯಾರು ಸರ್ ನೌಕರಿ ಕೊಡ್ತಾರೆ?
ಲೇ ಬಾಯ್ಲಿ. ಅಲ್ಲ, ಇವನು ಇವ್ರ ಅಪ್ಪಮ್ಮ ಮಗ ಅಲ್ಲ, ಕಳ್ಳನ ಮಗ ಇವನು. ಅಲ್ಲ, ಯಾಕೆ ಓದ್ತಾ ಇದಾರೆ?
ಮಕ್ಕಳೆಲ್ಲ ಇವು.
ಮದುವೆ ಆಗ್ಬೇಕು ಅಂತವನಲ್ಲ. ಸರಿ, ಮದುವೆ ಆದ್ಮೇಲೆ ನಿಮ್ಮ ಅಪ್ಪ ಅಮ್ಮಂಗೆ ಏನ್ ಕೊಟ್ಟಿಯ?
ಬಾಪು.
ಲೇ ಯಾವಲ್ಲ ನೀನು? ಏ ಬೈಲ್ ಬೈಲಿ, ಏಯ್ ಸಾಕ. ಮದುವೆ ಆದ ಮೇಲೆ ನಿಮ್ಮ ಅಪ್ಪ ಅಮ್ಮಗೆ ಎರಡು ಪಾಪ ಕೊಡ್ತೀನಿ. ಎಷ್ಟು ಕೊಟ್ಟಿಯ?
ಏ ಹೇಳಿ.
1 ಡಜನು.
ಏನ್ರಿ ಇದು ತೆಲುಗೆ ಹುಡುಗ? ನಿಜವಾಗ್ಲು ತೆಲುಗು ಉತ್ತರ ಕರ್ನಾಟಕದ ಮಂದಿನ ಏನ್ ಒಂಚೂರು ಭಯ ಬೀಳಲ್ವಲ್ರಿ, ಡೈರೆಕ್ಟ್ ಶಾಟು. ಆಮೇಲೆ ಇನ್ನೇನೇನ್ ಮಾಡಿ? ಮದುವೆನಾದ್ರೂ ಎಷ್ಟದಿಯ?
2.
ಮದುವೆನೇ ಇವನ್ ಎಂಥವ್ನು ಇವನು ಇರ್ಬೇಕು. ಮದುವೆ ಇನ್ನುವೇ ಮೂಡ್ನಿಲ್ಲ, ಮೊಳೆನಿಲ್ಲ, ಮೀಸೆ ಬಂದಿಲ್ಲ, ಇನ್ನುವೆ ಮದುವೆನೇ ಎರಡಾಯ್ತೀನಿ ಅಂತ ಕೇಳ್ತಾ ಇದೆಯಲ್ಲ ಮಗ. ಆಯ್ತು, ಈಗ ಮಿಮಿಕ್ರಿ ಮಾಡಕ್ ಗೊತ್ತಾ? ಮಿಮಿಕ್ರಿ ಮಾಡ್ತೀಯಾ?
ಹಾಂ.
ಯಾರು ಮಿಮಿಕ್ರಿ
ಬೆಕ್ಕಿಂದು ಬೆಕ್ಕಿಂದು.
ಮಾಡು? ಬೇಕಿದ್ ಮಾಡು. ಗಂಡ ಹೆಣ್ಣ? ಆ ಹೆಣ್ಣನ್ ಮಾಡು.
ಗಂಡು. ಏನು ಮಾಡಕ್ ಬರಲ್ಲ, ಮಾಡಕ್ ಬರಲ್ಲ.
ಇರ್ಲಿ ಮಾಡು. ಏ ಇರ್ಲಿ ಮಾಡು. ನಾಯಿದ್ ಮಾಡಾಯ್ತು.
ನಾಯಿದ್ ಮಾಡಕ್ ಬರಲ್ಲಮ್ಮ.
ಏಯ್ ಮಾಡ್ಲಾ ಇಲ್ಲಿ? ಏ ತಲೆ ಕೆಡ್ಸ್ಕೊ ಮಾಡ್ಲಾ?
ಹೇಗೆ ಮಾಡ್ಬೇಕ?
ನಾಯಿ ಮಿಮಿಕ್ರಿ ಮಾಡು.
ನಾಯಿ ಮೇಮ್ಗ್ರ?
ನಾಯಿದ್ ಮಾಡು ಅಂದ್ರೆ ಏನು ಮಾಡ್ಬೇಕಂತ ಮಾಡು. ನಾಯಿ ಮಿಮಿಕ್ರಿ ಮಾಡು.
ನಾಯಿ ಮರಿದದು.
ಏಯ್ ಯಾವುದು?
ನಾಯಿ ಮರಿದು.
ನಾಯಿ ಮರಿದು. ದೊಡ್ಡ ನಾಯಿದ್ ಮಾಡು.
ಹಾಂ.
ಮದುವೆ ಆಗಿರೋ ನಾಯಿದ್ ಮಾಡು.
ಮದುವೆ ನಾಯಿ ಬರಲ್ಲಣ್ಣ, ಬರಲ್ಲಣ್ಣ,
ಇರ್ಲಿ ಮಾಡು. ಸರಿ, ಕೋಳಿದ್ ಮಾಡಾಯ್ತು.
ಬರಲ್ಲಣ್ಣ.
ಏ ಸುಮ್ಮನೆ ಟ್ರೈ ಮಾಡ್ಲಾ?
ಹೇಗೆ ಮಾಡ್ಬೇಕು?
ಕೋಳಿದು ಕೋಳಿದು. ಆ ಮಾಡ್ತಾ ಇದ್ದೀರ ನೀವು? ಬೇಡ, ನೀವು ಕೇಳಕ್ಕಾಗಲ್ಲ. ಮಾಡ್ಲಾ?
ಮಾಡಕ್ ಬರಲ್ಲಣ್ಣ,
ಕೋಳಿದ್ ಕೊಕ್ಕೋ ಅಂತ ಏನು ಮಾಡ್ತಾರೆ, ಹಂಗೆ ಮಾಡು. ಓ ಮಾಡು, ಮದುವೆ ಆಗ್ತೀನಿ ಅಂತೀಯ, ಅದಕ್ಕೆಲ್ಲ ನಾಚ್ಕೊಲ್ಲ, ಮಿಮಿಕ್ರಿಗೆ ನಾಚ್ಕತಾವನೆ. ಮಾಡ್ಲಾ?
ಮಾಡಕ್ ಬರಲ್ಲಣ್ಣ.
ಇಲ್ಲಿ ಸುಮ್ಮನೆ ಮಾಡಿ ಟ್ರೈ ಮಾಡಾಯ್ತು.
ಏಯ್ ಬೇಡಣ್ಣ, ಮಾಡಕ್ ಬರಲ್ಲ ಬೇಡಣ್ಣ.
ಸರಿ ಆಯ್ತು, ಕೋಳಿ ಮಿಮಿಕ್ರಿ ಮಾಡಕ್ ಬರಲ್ಲ. ಕೋಳಿ ಹೆಂಗ್ ಮೊಟ್ಟೆ ಹಾಕ್ತೆ ತೋರಿಸ್ಬಿಟ್ಟು ಹೋಗು. ಇರ್ಲಿ ತೋರ್ಸು ಮಗ.
ಏ ಬ್ಯಾಡಣ್ಣ,
ಏ ಕೂತ್ಕಂತಾನೆ ಇಕ್ಕೋದು, ತಿಕ್ಬಿಟ್ಟು ತೋರ್ಸು. ನಾನೀಗ ಹೊಡೆದಾಕ್ಬಿಡ್ತೀನಿ, ಆಚೆಗೆ ಬಿಡಲ್ಲ, ಬೆಂಗಳೂರಿಗೆ ಕರ್ಕೊಬಿಡ್ತೀನಿ. ಆ ಏ ಇರ್ಲಿ ಮಾಡ, ಮಾಡ್ಬಿಟ್ಟು ಹೋಗ್ಬಿಟ್ಟು ಮಗ.
ಏ ಬೇಡಣ್ಣ.
ನಾನು ಹೇಳಿದ್ದು ಮೊಟ್ಟೆ ಇಕ್ಕುದು ಹೆಂಗೆ ತೋರಿಸ್ಬಿಟ್ಟು ಹೋಗು ಅಂತ ಮಾಡ್ಬಿಟ್ಟು ಹೋಗ್ಬಿಟ್ಟೆ.
ಮಣಿಗೆ ಬಾ ಅಂತಣ್ಣ, ಮಣಿಗೆ ಅಣ್ಣ, ಮಣಿಗೆ ಬಾ ಅಣ್ಣ, ತೋರಿಸ್ತೀನಿ.
ಆ ಮನೆಗೆ? ಏನು ಮನೆಗೆ? ಲೇ
ಹೊಟ್ಟೆ ಇಡಲ್ಲ, ನೀನ್ ಡಮೋ ತೋರ್ಸು.
ನಾನು ಹೇಳ್ತಾ ಇರೋದು ಏನೋ ತೋರ್ಸು ಅಂತಲ್ಲ, ಮೊಟ್ಟೆ ಹೆಂಗ್ ಇಡ್ತದ ನೋಡ್ತೀನಿ, ಒಂಚೂರು ತೋರಿಸ್ಬಿಟ್ಟು ಹೋಗು. ಮನೆಗೆ ಬಾ ತೋರಿಸ್ತೀನಿ. ನಾನು ಹೋಗು.
ಏ ಅಲ್ಲ ಗಿಲ್ಲಿ, ಪಾಪ ಅವ್ನ್ ಗರ್ಲ್ ಫ್ರೆಂಡ್ಸ್ ನೋಡ್ತಾ ಇರ್ತಾರೆ.
ಆ ಏ ಇರ್ಲಿ. ಏಯ್ ಬೈಲಿ ಎಲ್ಲೋ ಇದೆಯಾ?
ಗಿಲ್ಲಿ, ಆ ಹುಡುಗನ್ ಗರ್ಲ್ ಫ್ರೆಂಡ್ಸ್ ನೋಡ್ತಾ ಇರ್ತಾರೆ, ಪಾಪ ಅವ್ರ ಮರ್ಯಾದೆ ಯಾಕೆ ತೆಗಿತೀಯ? ಹೋಗು ಮಗ,
ಹೌದೇನೋ?
ಹ್ಞೂ ಹಾಂ
ನೀನು ಹೋಗು.
ಆ ಹೂನಾ?
ಹಾಂ.
ಏಯ್ ಎಲ್ಲದಕ್ಕೂ ಹ್ಞೂ ಅಂತಲ್ಲ. ವಾಣಿ, ನೀನೇನಾದ್ರು ಕ್ವಶನ್ ಕೇಳ್ಬೇಕು ಅವನಿಗೆ? ಏ ಇರ್ಲಿ, ಕೇಳಿ ಇರ್ಲಿ. ಸರಿ ಆಯ್ತು, ನಿನ್ಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು. ವಾಣಿ ಏನೋ ಒಂದು ಹೇಳ್ಕೊಟ್ಲು, ಅವಳ ಕಡೆಯಿಂದ ಒಂದು ಕ್ವಶನ್ ಕೇಳ್ತೀನಿ. ಹಿಡ್ಕೊ ಮೈಕು, ಕರೆಕ್ಟಾಗಿ ಹೇಳ್ಬೇಕು, ಪಟ ಪಟ ಅಂತ ಹೇಳ್ಬೇಕು. ಆ ಒಂದು ನಾಯಿಗೆ ಎಷ್ಟು ತಲೆ?
ಹಾಂ ಅಣ್ಣ. ಒಂದು ನಾಯಿಗೆ ಒಂದು ತಲೆ.
ಎರಡು ನಾಯಿಗೆ ಎಷ್ಟು ತಲೆ?
ಎರಡು.
ಮೂರು ನಾಯಿಗೆ?
ಮೂರು.
ನಾಲ್ಕು ನಾಯಿಗೆ?
ನಾಲ್ಕು.
ಐದು ನಾಯಿಗೆ?
ಐದು.
ಆರು ನಾಯಿಗೆ?
ಆರು.
ಸಾಕತ್ತ, ಇದೊಂದೇ ಸಾಕತ್ತಾಗ ಆನ್ಸರ್ ಮಾಡಿ. ಚಪ್ಪಳ ಬಿಡ್ರಣ. ಒಂದು ಕೋಳಿಗೆ ಎಷ್ಟು ತಲೆ?
ಒಂದು.
ಎರಡು ಕೋಳಿಗೆ ಎಷ್ಟು ತಲೆ?
ಎರಡು.
ಮೂರು ಕೋಳಿಗೆ ಎಷ್ಟು ತಲೆ?
ಮೂರು.
ನಾಲ್ಕು ಕೋಳಿಗೆ ಎಷ್ಟು ತಲೆ?
ನಾಲ್ಕು.
ಐದು ಕೋಳಿಗೆ ಎಷ್ಟು ತಲೆ?
ಐದು.
ಸೂಪರ್ ಹೊಡ್ರಣ್ಣ ಚಪ್ಪಳ, ಸಖತ್ತಾಗಿ ಹೇಳ್ತಾವನೆ. ಒಂದು ಆನೆಗೆ ಎಷ್ಟು ತಲೆ?
ಒಂದು.
ಎರಡು ಆನೆಗೆ ಎಷ್ಟು ತಲೆ?
ಎರಡು.
ಮೂರು ಆನೆಗೆ ಎಷ್ಟು ತಲೆ?
ಮೂರು.
ನಾಲ್ಕು ಆನೆಗೆ ಎಷ್ಟು ತಲೆ?
ನಾಲ್ಕು.
ಸಖತ್. ಹಾಂ.
ನಾಲ್ಕು.
ಹಾಂ, ಸಖತ್ತಾಗಿ ಹೇಳ್ದೆ, ಹೊಡೆ ಚಪ್ಪಳ. ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ? ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ? ಓ, ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಒಂದು.
ಎರಡನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಎರಡು.
ಮೂರನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಮೂರು.
ನಾಲ್ಕನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ನಾಲ್ಕು.
ಐದನೇ ಕ್ಲಾಸ್ ಮೇಸ್ಟ್ರಿಗೆ?
ಐದು.
ಆರನೇ ಕ್ಲಾಸ್ ಮೇಸ್ಟ್ರಿಗೆ?
ಆರು.
ಏಳನೇ ಕ್ಲಾಸ್ ಮೇಸ್ಟ್ರಿಗೆ?
ಏಳು.
ಎಂಟನೇ ಕ್ಲಾಸ್ ಮೇಸ್ಟ್ರಿಗೆ?
ಎಂಟು.
ಒಂಬತ್ತನೇ ಕ್ಲಾಸ್ ಮೇಸ್ಟ್ರಿಗೆ?
ಒಂಬತ್ತು.
10ನೇ ಕ್ಲಾಸ್ ಮೇಸ್ಟ್ರಿಗೆ?
10.
10. 10ನೇ ಕ್ಲಾಸ್ ಮೇಸ್ಟ್ರಿಗೆ ಅಷ್ಟು. ನನಗೆ ಎಷ್ಟು ತಲೆ? ನನ್ನ ನೋಡು.
ಒಂದು.
ನಿನಗೆ ಎಷ್ಟು ತಲೆ?
ಎರಡು.
ಗಗನಂಗೆ ಎಷ್ಟು ತಲೆ?
ಮೂರು.
ಒಂದನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಒಂದು.
ಎರಡನೇ ಕ್ಲಾಸ್ ಮೇಸ್ಟ್ರಿಗೆ ಎಷ್ಟು ತಲೆ?
ಅವನಿಗೆ ಒಂದೇ.
ಈಗ
ಸೂಪರ್.
ಸಖತ್ತಾಗಿ ಹೇಳಿದೆ ನೀನು. ನಿಮ್ಮ ಮಗ ನಿಮ್ಮ ಫಸ್ಟ್ ಹೇಳಿದ್ರೆ ಯಾಕೆ ಓದ್ತಾ ಇದೆ ಅನ್ನೋದಕ್ಕೆ ಏನಂದು ಹೇಳು?
ಅಣ್ಣ.
ಯಾಕೆ ಓದ್ತಾ ಇದೆ ಅಂತ ಕೇಳಿದೆ, ಏನು ಹೇಳ್ತಾ?
ಮದುವೆ ಆಗಕ್ಕೆ.
ಈಗಲೇ ಆಗ್ಬಿಡು ಬೆಸ್ಟು.
ಬೇಡ.
ಯಾರಿಗೆ ತಲೆ ಇದೆಯಲ್ಲ ಗೊತ್ತಾ, ನಿಂಗೆ ತಲೆನೇ ಇಲ್ವ? ಸರಿ ಆಯಿತು, ಈಗ ಕರೆಕ್ಟಾಗಿ ಹೇಳು. ದೊಡ್ಡವನ ಮೇಲೆ ಏನು ಕೆಲಸ? ಅಯ್ಯೋ ಸುಮ್ಮನಿರೋಣ, ನೀನು ಹೇಳ್ಕೊಡ್ಬೇಡ. ನೀನು ಹೇಳ್ಕೊಟ್ಟು ಹೇಳ್ಕೊಟ್ಟು ಅವನು ಹಾಳಾಯ್ತವನು ಅವನು ಸ್ಟೇಜ್ ಮೇಲೆ. ಸರಿ ಆಯಿತು, ಕರೆಕ್ಟಾಗಿ ಹೇಳಿ. ಈಗ ದೊಡ್ಡವನ ಮೇಲೆ ಇಂಜಿನಿಯರ್, ಡಾಕ್ಟರ್ ಹತ್ರ ಏನಾಗಬೇಕು ಅಂತ ಆಸೆ ಹೇಳು.
ಡಾಕ್ಟರ್.
ಡಾಕ್ಟರ್. ಡಾಕ್ಟರ್ ಸ್ಪೆಲ್ಲಿಂಗ್ ಹೇಳು, ಹೇಳು.
ಬರಲ್ಲಣ್ಣ, ಬರಲ್ಲಣ್ಣ.
ಆ ಡಾಕ್ಟ್ರ್ ಆಗ್ಬೇಕಾ? ನೋಡು, ಪೇಷಂಟ್ ಇದ್ದಂಗಿದೆ, ಡಾಕ್ಟ್ರ್ ಆಯ್ತು. ಬಾಯಲ್ಲಿ ನಾನು ಹೇಳ್ಕೊಡ್ತೀನಿ, ನಾನು ಹೇಳ್ಕೊಟ್ಟಂಗೆ ಹೇಳು. ABCD.
ABCD.
Double ಗಾಡಿ.
ಡಬ್.
ಸುಬ್ಬಯ್ಯ ನಿಡ್ತಿ.
ಸು.
ತೂನ ಸೌತಿ ಹೋಗು. ಸಖತ್ತಾಗಿ ಹೇಳ್ದ ಮಾತ್ರ.
ಏ, ನೀನ್ ಹುಡುಗನ್ ಕರೆದಿರೋದಕ್ಕೆ ಅವ್ನ್ ತರ್ಲೆ ತರ್ಲೆ ಉತ್ತರ ಕೊಟ್ಟು ಹಿಂಗೆಲ್ಲ ಹೇಳ್ದ, ಮದ್ವೆ ಆಗ್ಬೇಕು ಅದು ಇದು ಅಂತ.
ಆ
ಕರೆಕ್ಟಾಗಿ ಒಂದ್ ಹುಡುಗಿನ್ ಕೇಳ್ತಿದ್ರೆ ಅವಳು ಡಾಕ್ಟ್ರು, ಇಂಜಿನಿಯರು, ಲಾಯರು ಅಂತ ಹೇಳ್ತಾ ಇದ್ಲು ಪಾಪ.
ಈಗ ಅದಕ್ಕೆ ಈಗ ಒಂದು ಮಾಸ್ಟರ್ ಪೀಸ್ ಕರಿತೀನಿ ನೋಡಿ. ಇಲ್ಲೊಬ್ಬ ಮಾಸ್ಟರ್ ಪೀಸ್ ಇದ್ನಲ್ಲಿ ಎಲ್ಲೋದ ಅವಣ್ಣ? ಎಲ್ಲಿ? ಏ ಹುಲಿ ಅತ್ತೆ ಎತ್ ಮ್ಯಾಕೆ ಸಿರಿ ಅಣ್ಣನ ಹೇಳ್ತೀನಿ. ಬೈಲಿ ಬೈಲಿ. ಓ ಏನ? ಏ ಏ ಪಂಚ ಪಂಚ ಹೋದ್ರಾಯ್ತು. ಅಯ್ಯಯ್ಯೋ, ನಿಮ್ ಕಾಕನ? ಓಕು.
ಹೌದಾ?
ಹಾ ಹಾ, ಇರ್ಲಿ ಇರ್ಲಿ ಇರ್ಲಿ. ನಿಮ್ಮ ಹೆಸರು?
ಹೇಮನಗೌಡ ಜರಡ್ಡಿ.
ಮದ್ವೆ ಆಗಿದ್ದ?
ಮದುವೆ ಆಗ್ಯಾವು.
ಯಾಕಾದ್ರಿ?
ಏನೋ ಸಂಸಾರ ಮಾಡಬೇಕು, ಹೆಂಡ್ರು ಮಕ್ಕಳು ಮಾಡಬೇಕು ಅಂತ ಮಾಡೀವಿ.
ಹೆಂಡ್ರ ಮಕ್ಳು ಮಾಡ್ಬೇಕು.
ಹೆಂಡ್ರು ಮಕ್ಳು ಮಾಡ್ಬೇಕು.
ಏ ಕಾಕ,
ಮದ್ವೆಗೆ ಎಷ್ಟು ವರ್ಷ ಆಯ್ತು?
ಮದುವೆ ಆಗಿ ಸುಮಾರು 30-35 ವರ್ಷ ಆಗೈತಿ.
ಹೌದಾ? ಮಕ್ಕಳು
ಮಕ್ಕಳು 2 ಗಂಡ 1 ಹೆಣ್ಣು.
ಸಾಕಾ?
ಸಾಕಷ್ಟೇ, ಆಪ್ರೇಷನ್ ಮಾಡಿಸ್ಬಿಟ್ಟೇವಿ.
ಸರಿ ಆಯ್ತು. ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ?
ಏ ಮನೇನ ಅಕ್ಕನ ಮಗಳೇ.
ಅದೇ love marriage arrange marriage?
Arrange ಮ್ಯಾರೆಂಟ್.
arrange.
Love ಯಾಕೆ ಮಾಡಿಲ್ಲ?
ನಾ ಮಾಡಂಗಿಲ್ಲ. ಮೈಲಾರಣ್ಣ ಬ್ಯಾಡಣ್ಣ ಅವತ್ತೆ ಬಿಟ್ಟಿನ.
ಅದ ಬಿಟ್ಬಿಟ್ರ?
ಏ ಕಾಕ, ನಿಂದು ದ್ವಾಪರ ಕಾಲದಾಗ ಮದುವೆ ಆಗೈತಿ, ನಾ ಈಗ ಬಂದವ, ನೀ ನನ್ನ ಮಾತು ಯಾವಾಗ ಕೇಳಿ?
ಆ
ನಾನು ಮೈಲಾರಿ ಕಾಕ ಏನ್ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿಗೆ ಬ್ಯಾಡ ಅಂದ್ರೆ ಅವತ್ತೇ ಬಿಟ್ಬಿಟ್ಟಿನಿ.
ಸರಿ ಆಯ್ತು, ಈಗ ಚಾನ್ಸ್ ಸಿಕ್ಕರೆ ಲವ್ ಮಾಡ್ತೀರಾ?
ಗಿಲ್ಯಾನ ಏನು ಗೊತ್ತಾ, ಗಿಲ್ಯಾನ ಏನು ಗೊತ್ತಾ, ನಾ ಅವ್ರ ಊರಿಗೆ ಹೋಗಕ್ಕಿನ ಮೊದಲ ಚಿಗವಾರ ಇಬ್ಬರು ಇದ್ರು, ಈಗ ನಾ ಹೋಗಿ ಬಂದಿಂದ ಒಬ್ಬಾಕೆ ಅದಾಳ.
ಏ ಮಾಡಂಗಿಲ್ಲ. ಸರಿ.
ಈಗ ಹೌದಾ? ನಿಜ ಬಾಣ ಇಲ್ಲಿ ಸುಮ್ಮನೆ ಇರ್ಬೇಕೀಗ. ಈಗ ಚಾನ್ಸ್ ಸಿಕ್ಕರೆ ಲವ್ ಮಾಡ್ತೀರಾ?
ಏ ಬ್ಯಾಡ್ರಿ, ಅದು ಮರ್ಯಾದಲ್ಲ.
ಸುಮ್ಮನೆ.
ಸುಮ್ಮನೆ ಅಲ್ಲ, ಯಾವುದಲ್ಲ. ಕಾಮಿಡಿ ಅವ್ರು ಯಾರು ನಿಮ್ಮ ಜೋಡಿ ಚಂದ ಮಾತಾಡ್ಬೋದು. ಯಾವ ಅಕ್ಕಂಗೆ ಸಿಕ್ಕರು ಯಾರು ಚಂದ ಮಾತಾಡ್ಬೋದು.
ನಾನು ಅದೆಲ್ಲ ಹೇಳ್ತಾ ಇರೋದು, ನಾನೇ ಹುಡುಗಿ ಅನ್ಕೋ.
ಏಪ್ಪ
ಹಾ, ಈಗ ಏನ್ ಗೊತ್ತಾ, ನಿಮ್ಮ ಚಿಕ್ಕ ನಮ್ಮ ಏಜಲ್ಲಿ ಇದ್ರಲ್ಲ ಅವಾಗ ಯಾವ್ದಾರ ಹುಡುಗಿ ಲವ್ ಮಾಡಿ ಪ್ರಪೋಸ್ ಮಾಡಿದ್ದೀರಾ?
ಮಾಡಿಲ್ಲ.
ಅದಕ್ಕೆ ಈಗ ಅದನ್ನ ರೀಕ್ರಿಯೇಟ್ ಮಾಡುವ.
ಏ ಮಾಡಂಗಿಲ್ಲ
ಅಯ್ಯೋ ನಾನೇನ್ ನಿಜವಾಗ್ಲೂ ಲವ್ ಮಾಡುವಂತ ಇದ್ದೀನಿ. ನಾನು ಆಡಿಷನ್ ಮಾಡ್ತಾವನಿ ಜೀ ಕನ್ನಡಕ್ಕೆ.
ಸರ. ಮಾಡ್ಬೋದು, ಹಂಗ ದುನಿಯಾ ಮಾಡ್ಬೋದ್ರಿ.
ಹಾ
ಕೂಡಿದ ಮಂದಿ ಒಳಗೆ ಗೌಡ್ರು ನೋಡಿ ಹಿಂಗೆ ಮಾಡ್ಯಾರ ತೆಲುಗಿ ಊರಾಗ ಅಂದ್ರೆ ನಾಳೆ ನಮ್ಮ ಊರಾಗ ದಿನ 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 ನಾಳೆ ಹೋಗೋರು ನೀವು ಮೈಲಾರ. ನೀವು ಗೌಡ್ರು ಹಿಂಗೆ ಮಾಡ್ಯಾರಪ್ಪ, ನಾನು ಮರ್ಯಾದಲ್ಲ.
ಹಾ
ಏ ಅದಲ್ಲ, ಅಯ್ಯೋ ಒಂದ್ ನಿಮಿಷ ಇರ. ಈಗ ಏನು ಗೊತ್ತಾ ಸೀನು, ಇದು ಆಕ್ಟಿಂಗ್, ಇದು ನಾನೇ ಹುಡುಗಿ, ನೀವು ಅಲ್ಲಿ ನಿಂತಿರ್ತೀರಾ, ಅಲ್ಲಿ ನಿಂತ್ಕೊಳ್ಳಿ ಹೇಳ್ತೀನಿ.
ಹಾ
ಆಕ್ಷನ್ ಅಂದ ತಕ್ಷಣ ಸ್ಟೈಲಾಗಿ ನಡ್ಕೊಂಬಂದು ನಂಗೆ ಪ್ರಪೋಸ್ ಮಾಡಬೇಕು.
I love you ಅನ್ಬೇಕು.
ನಾನು I love you ಅನ್ಬೇಕು.
ನಾ ಹುಡುಗಿ ನೀ ಹುಡುಗನು,
ಆ
ಏ
ನಾ ಹುಡುಗಿ ನೀ ಹುಡುಗ.
ನಾನೇ ಹುಡುಗಿ, ನೀನೇ ಹುಡುಗ. ಅಯ್ಯೋ ಇದು ಸುಮ್ಮನೆ, ಇದು ಆಕ್ಟಿಂಗು.
ಏ ಗಿಲ್ಯಾನ,
ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ಸ್ಪೀಕರ್ ಹತ್ರ. ನಾನು ಹುಡುಗಿ, ಇಲ್ಲಿ ಇಲ್ಲಿ ಮೈಕ್.
ಏ ಕಾಕ ಹೆದರ್ಬೇಡ.
ಬಿಡ, ನೀದ್ರ ಆತು ಹೋಗ
ಹಾ ನಾನೇ ಹುಡುಗಿ, ಹುಡುಗಿ ಥರ ನಿಂತು ಸ್ಟೈಲಾಗಿ ನಡ್ಕ ಬರ್ಬೇಕು.
ಹೇಳ.
ಹಾ ಸರಿ,
ಸಪೋರ್ಟ್ ಮಂಜೋಳ ಸಪೋರ್ಟ
ಇರಿ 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 ಒಂದು ನಿಮಿಷ. ಹಾ ರೆಡಿ ಆಕ್ಷನ್.
ಏ ತಡಿ ಕಾಕ, ಏ ಬಿಡ್ಸ್ಕೊಡು, ವಿಲನ್ ಬರತ್ತಾನ ಗೊತ್ತಾಗತ್ತೈತಿಲ್ಲ. ಹಾ ಹಾ ಹೀರೋ, ಏ ಹೀರೋ ಬಿಡ್ಸ್ಕೊಡು, ರಾಜಾವಲಿ ಕೊಡು.
ಏ ವಿಲ್ಲನ್ ಅಲ್ಲ, ಹೀರೋ ಹೀರೋ, ವಿಲ್ಲನ್ ಅಲ್ಲ. ಸ್ಟೈಲಾಗಿ ನಡ್ಕ ಬರ್ಬೇಕು, ಈಗಲೇ ಹೇಳ್ಬಿಟ್ಟಿದ್ದೀನಿ ಸ್ಟೈಲಾಗೆ.
ಹಾ ಡಿಚ್ಚಕ್ಕ
ಲವ್ ಆತ
ಏ ಅಯ್ಯೋ ಅಣ್ಣ ಒಂದ್ ನಿಮಿಷ ಇರೋಣ. ಅಯ್ಯೋ ಇವು ಸಾಂಗ್ ಆಡ್ಕೊ ಬರ್ತಾವ, ನೀವು ಸ್ಟೈಲಾಗಿ ನಡ್ಕ ಬರ್ಬೇಕು, ಅಲ್ಲಿಂದ ನೀನು ಕೂಕ್ಕ ಬರ್ಬೇಡ.
ಗಿಲ್ಯಾನ ಹಂಗಲ್ಲ. ಏ ಕಾಕ ಮನಗಂಡ ರೊಮ್ಯಾಂಟಿಕ್ ಆಗಿ ಬಾನಿ, ಹಿಂಗ್ಯಾಕೆ ಹೆದರಾತಿ?
ಆ ರೆಡಿ ಇರಿ ಇರಿ ಬತ್ತ. ಅಯ್ಯೋ ನಾನು ಇನ್ನೂ ಹೇಳಿಲ್ಲ, ಒಂದ್ ನಿಮಿಷ. ರೆಡಿ ಆಕ್ಷನ್.
ಬಿಡಬೇಡ.
ಒಂದ್ ನಿಮಿಷ ಇರಿ ಅಣ್ಣ.
ಹೌ.
ಏನ್ ಹೆರಿಗೆ ಹಾಸ್ಪಿಟ್ಲಿಗೆ ಹೋಯ್ತಾ ಇದೀಯಾ? ಏನ್ ಹೆರಿಗೆ ಹಾಸ್ಪಿಟ್ಲಿಗೆ ಹೋಯ್ತ? ಅಯ್ಯೋ ಈ ಮುತ್ತು ಬೇರೆ. ಸ್ಟೈಲಾಗಿ ನಡ್ಕಬಾ.
ಏ ಮೈಲಾರಿ.
ಇನ್ನೊಂದ್ಸರಿ ರೆಡಿ, ಸ್ಟೈಲಾಗಿ ನಡಿಬೇಕು.
ಬಡ ಈಗ ಧೈರ್ಯ ಬತ್ ನೋಡಿ, ಈಗ ಧೈರ್ಯ ಬತ್ತು.
Ready action.
ಏ Praveen, ಏನು ಕೊಟ್ಟೆ ನನಗೊಟ್ಟು ಕೊಡ ಅನ್ನ.
Ready action, ರೆಡಿ ಆಕ್ಷನ್.
ಡಿಚ್ಚಕ್ ಡಿಚ್ಚಕ್.
ಇದು ಸ್ಟೈಲ ಇದು?
ಹಾ.
ಏನ್ ಪೈಲ್ಸ್ ಆಗಿದ್ದದ?
ಏ ಮೈಲಾರಿ ಹೇಳ ಹೇಳ
ಮೂಲಿ.
ಸ್ಟೈಲ್ ಆಗಿ ನಡ್ಕೋಬಾಣ.
ಏ ಏ
ಇಲ್ಲಿ ಈಗ ಸ್ಟೈಲ್ ಆಗಿ ಅಂದ್ರೆ ಹೆಂಗ್ ಗೊತ್ತಾ? ಇಲ್ಲಿ 40% ಕಣ್ಣು ಮುಚ್ಕೊಂಡು ಇಲ್ಲಿ ನೋಡಿ ನಾನು ನಡೀತೀನಿ, ಜೋಬ್ಗಿಂಗ್ ಕೈ ಸಿಗಾಕಬೇಕು.
ಏ ಕಾಕ, ಏ ಏ ಗಿಲ್ಲಿಯನ ಇರ.
ಆ
ಏ ಕಾಕ, ಫಸ್ಟ್ ಟೈಮ್ ಚಿಗೋನ್ ನೋಡಕ್ ಹಳೆ ತನಕ ಹೋಗಿದ್ದಿಲ್ಲ?
ಹಂಗ
ಹಾ, ಹಂಗ ಹೋಗ ಬಿಡ. ಹಾ, ಹಿಂಗ್ ಇಲ್ಲಿ ಇಲ್ಲಿ.
ಓ ಓ ಓಯ್ ಓಯ್,
ಆಕ್ಚುಲಿ ಏನು ಗೊತ್ತ? ಹಾ, ಹಳೆ ತನಕ ಹೆಂಗ ಹೋದಿ ಕಾಕ? ಅವನು ಮನಗಂಡ ಒಲ್ಲಿಗಿಲ್ಲ. ಹಾ.
ಒಂದ್ ನಿಮಿಷ, ಒಂದ್ ನಿಮಿಷ. ಅಯ್ಯೋ ಅಣ್ಣ, ಮ್ಯೂಸಿಕ್ ನೀವು ಸ್ಟಾರ್ಟ್ ಮಾಡ್ತಾನೆ ಹೋಗೋಕೆ ಅಣ್ಣ. ಅಣ್ಣ ಒಂದ್ ನಿಮಿಷ. ಸ್ಟೈಲಾಗಿ ಹೆಂಗ್ ನಡಿಬೇಕು ಗೊತ್ತಾ? ಒಂದ್ ಕೈ ಜೋಬ್ಗಿರ್ಬೇಕು.
ಹಾ, ಜೋಬಿಲ್ಲ, ಲಪಾಟ್ ಐತಿ.
ಇಲ್ಲ ಇಲ್ಲ, ಜೋಬ್ ಇಲ್ಲ ಅಂದ್ರೆ ಅದ್ ಮಾಡ್ಬೇಕು. ಆ ಜೋಬ್ ಅಲ್ಲ, ಪ್ಯಾಂಟ್ ಜೋಬು.
ಅಣ್ಣ ಜೋಬಿ
ಹಿಂಗ
ಗಿಲ್ಲಿಯಣ್ಣ, ಜೋಬ್ನ ಕೈ ಇಡ ಅನ್ಬೇಡ, ಒಳಗ್ ಚಡ್ಡಿ ಬೇಕಂದ ಕೈ ಇಟ್ಟನ್ ಕಾಕ ಮತ್ತ.
ರೆಡಿ? ಹಾ, ಈಗ ಕರೆಕ್ಟಾಗಿ ಸ್ಟೈಲಾಗಿ ನಡ್ಕೊ ಬರ್ಬೇಕು.
ಬರ್ರಿ ಹೇಳ್ರಿ.
ಇಲ್ಲ ನೋಡಿ, ನನ್ನ ನೋಡ್ರಿ ಒಂದ್ಸತಿ, ನಾನು ನೋಡಿ. ಅಯ್ಯೋ ನಾನು ನೋಡೋಣ ಒಂದ್ಸತಿ, ಇಲ್ಲಿ ನೋಡೋಣ ನನ್ನ, ಇಲ್ಲಿ ನೋಡೋಣ ನನ್. ಅಯ್ಯೋ ಏನ್ ನೋಡ್ತಾ ಇದೀಯ, ನಾನು ನೋಡು.
ನೀನೇ ನೋಡಕತ್ತೀನಿ.
ರೆಡಿ? ಈ ಸ್ಟೈಲ್ ಬರ್ಬೇಕು. ಏನ್ ಹೊಟ್ಟೆ ನೋವ? ಕಿಡ್ನಿ ಫೇಲ್ ಆಗ್ಬಿಟ್ಟಿದ್ದದ? Ready action. ಸ್ವಂಟ ನೋವ? ಸ್ವಂಟ ಬಿದ್ದಾಗಿದ್ದದ? ಆ
ಯಾಕೆ ತಂದಪ್ಪ ಮೈಲಾರಿ ನಮ್ಮನ್ನ ಸ್ಟೇಜ್ ಮ್ಯಾಗ?
ಈ ಲಾಸ್ಟ್ ಲಾಸ್ಟ್ ಈಗ ಸಖತ್ತಾಗಿ ಮಾಡ್ತೀರ.
ಇದು ಕಾಮಿಡಿ ಬಿಡ್ರಿ, ಜಾತ್ರೆ ಭಾಳ ಮಂದಿ
ಏ ಇಲ್ಲ ಇಲ್ಲ ಇಲ್ಲ, ಇದು ಲಾಸ್ಟ್, ಇದು ಇದು ಲಾಸ್ಟ್, ಇದು ಲಾಸ್ಟು.
ಬಿಡ್ರಿ, ಬ್ಯಾ ಬ್ಯಾ.
ಆಯ್ತು ಅಣ್ಣ, ಸಖತ್ತಾಗಿ ಮಾಡಿದ್ರು ನಿಜವಾಗ್ಲೂ ತುಂಬಾ ಖುಷಿ. ಅಣ್ಣ ನಿಮ್ಮ ಹೆಸರು? ಅಣ್ಣ ನಿಮ್ಮ ಹೆಸರು ಅಣ್ಣ? ಹೆಸರೇನು? ಹಾ, ಗೌಡ್ರು. ನಿಜವಾಗ್ಲೂ ಗೌಡ್ರಿಗೆ ಬರ್ರಿ ಒಂದು ಜೋರ ಚಪ್ಪಾಳೆ. ಆ ತೆಲುಗಿ ಗೌಡ್ರು, ತೆಲುಗಿ ಗೌಡ್ರು ನಿಜವಾಗ್ಲೂ ಖುಷಿ ಆಯ್ತು. ಪಾಪ ನಾವ್ ಎಷ್ಟೇ ಕಾಲು ಹೇಳಿದ್ರು ಹಿರಿಯರಾಗಿದ್ರು ಸ್ಪಂದಿಸಿದ್ರು. ತುಂಬಾ thank you, thank you so much sir, thank you so much. Vani, Vani ಏನಾದ್ರೂ ಏನ್ ವಾಣಿ ನಿಮ್ಮ ಹುಡುಗಿರು? ಅಯ್ಯಪ್ಪ, ಒಂದು ಸೌಂಡ್ ಮಾಡ್ತಾ ಇಲ್ಲ, ಒಂದು ಇದು ಮಾಡ್ತಾ ಇಲ್ಲ.
ಏನು?
ಏನು ನಮ್ಮ ಹುಡುಗರು ನೋಡು ಪಾಪ, ಅವಾಗಿಂದ ಎಷ್ಟು ಅಂತ ಅವ್ರು ಎನರ್ಜಿ ಕೊಡ್ತಾರೆ ನಮ್ಗೆ.
ಏ, ಯಾರು ಸೌಂಡ್ ಮಾಡ್ತಾ ಇಲ್ಲ ಹುಡುಗಿರು?
ಆ ಎಲ್ಲಿ ಮಾಡ್ದವ್ರ ಅಲ್ಲಿ ನೋಡಲ್ಲಿ ಹೆಂಗ್ ಕೂತವ್ರೆ, ಒಂದ್ ಬೆಡ್ಶೀಟ್ ತಂದ್ಬಿಟ್ಟು.
ಅವ್ರು ಇವತ್ತು ಸೌಂಡ್ ಮಾಡದೇ ಇರೋದಕ್ಕೇನೆ ನೀವು ಇವತ್ತು ಸೌಂಡ್ ಮಾಡ್ತಾ ಇರೋದು.
ಏ ನಾನು ಹೇಳೋದು ಹುಡುಗಿರ್ಗೆ, ನೀನಲ್ಲ.
ಆಗ್ಲೇ ಹೇಳಿಲ್ವಾ, ನಮ್ಮ ಹುಡುಗಿರ್ ಸೌಂಡ್ ಮಾಡದೇ ಇರೋದಕ್ಕೆ ಧಾರಾವಾಹಿ ಎಲ್ಲ ಬಿಟ್ಟು ಬಂದು ಕೂತಿದ್ದಾರೆ.
ಆ
ಅವ್ರಿಗೊಂದು ಜೋರ ಚಪ್ಪಾಳೆ ಬರ್ಬೇಕು ಆಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ. ನಮ್ಮ ಹುಡುಗಿರ್ ಏನಾದ್ರು ಸೌಂಡ್ ಮಾಡಿದ್ರೆ ನೀವು ಹುಡುಗರೆಲ್ಲ ಚಿತ್ರಾನ್ನ ಆಗೋಗ್ಬಿಡ್ತೀರಾ.
ಹಾ ಮಾಡ್ಸು ನೋಡು, ಆಯ್ತು.
ಆಮೇಲೆ ಇನ್ನೊಂದೇನ್ ಗೊತ್ತಾ ಮಚ, ಸೌಂಡ್ ಮಾಡೋದು ಯಾವಾಗ್ಲೂ ಚಿಲ್ಲರೆಗಳೇ.
ಹಾ ಹಾ
ನಾವು ನೋಟು, ನಾವು ಸೌಂಡ್ ಮಾಡಲ್ಲ, ಹಂಗೆ ಕೂತಿರ್ತೀವಿ ಅಂಟ್ಕೊಂಡು.
ಅಲ್ಲ ಇವಳಿಗೆ ಇನ್ನೂ ಗೊತ್ತಿಲ್ಲ ಚಿಲ್ಲರೆ ಸೇರಿದ್ರೇನೆ ನೋಟ್ ಆಗೋದು ಅಂತ.
ಏ A B C D.
ಆ ಏ ಏನು? ಏನು?
ಏನೋ ಏನ್ ಹೇಳ್ತಾ ಇದ್ಯಾ?
ಏನ್?
ಅವಾಗ್ಲಿಂದ ನಾನು ನೋಡ್ತಾ ಇದ್ದೀನಿ. ಪಾಪ ಹುಡಿ ಗಗನ ಬಾಯಿಲಿ ಅವಳನ್ನ ಅಲ್ಲಿಂದ ಕರೆಸ್ಬಿಟ್ಟು ಅವಳನ್ನ ಮಾತೇ ಆಡಕ್ ಬಿಡ್ದಂಗೆ ನೀನೇ ಮಾತಾಡ್ತಾ ಇದೀಯ. ಟಿವಿಲೂ ಇವನೇ ಮಾತಾಡ್ತಾನೆ, ಇಲ್ಲೂ ಇವನೇ ಮಾತಾಡ್ತಾನೆ. ಅವಳ ಹತ್ರ ಏನಾದ್ರು ಮಾತಾಡಿಸ್ಬೇಕಲ್ವಾ? ಗಗನ, ಈ ಒಂದು ಪ್ರತಿಭೆ, ಹಳ್ಳಿ ಪ್ರತಿಭೆ ಬಗ್ಗೆ ನಿನ್ಗೇನ್ ಅನ್ಸುತ್ತೆ?
ಗಿಲ್ಲಿ ಅವಾಗಿಂದ ಬರೀ ಹೆಣ್ಮಕ್ಳನ್ನ ಕೀಳಾಗ್ ಮಾಡೋದು, ಕಮ್ಮಿ ಮಾಡಿ ಮಾತಾಡೋದು ಹಿಂಗೆ ಆಯ್ತು. ನಿನಗೆ ಗೊತ್ತಾ ಹೆಣ್ಮಕ್ಳಂದ್ರೆ ಎಷ್ಟು ಪವಿತ್ರ? ಕರ್ನಾಟಕದಲ್ಲ ಪ್ರಪಂಚದಲ್ಲಿ ಎಲ್ಲೇ ಹೋದ್ರೂ ನದಿಗಳಿಗೆಲ್ಲ ಹೆಣ್ಮಕ್ಳ ಹೆಸರೇ ಇಟ್ಟಿರೋದು. ಯಾಕೆ ಅಷ್ಟು ಪವಿತ್ರ ಅಂತ, ಅಷ್ಟು ಶುದ್ಧ ನಾವು ಅಂತ. ನೀವು ಇದ್ದೀರಾ ಗಂಡ್ಮಕ್ಳು.
ಇಲ್ಲ, ಇದನ್ನ ಒಪ್ಕೋಬೇಕು.
ಆಹಾ,
ಕರ್ನಾಟಕದಲ್ಲಿರೋ ನದಿಗಳಿಗೆಲ್ಲ ಹೆಣ್ಮಕ್ಳ ಹೆಸರು ಇಕ್ಕವ್ರೆ. ಗಂಗಾ, ತುಂಗಾ, ಯಮುನಾ, ಕಾವೇರಿ.
ವಾವ್.
ಯಾಕೆ ಇಕ್ಕವ್ರೆ? ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ, ನದಿಗಳು ಒಂದ್ ಕಡೆ ನಿಲ್ಲಲ್ಲ ಅಂತ. ಅದೇ ಗಂಡು ಮಕ್ಳು ನೋಡ್ರಿ, ಬಡ್ಡಯ್ಯನ ಬಾವಿ, ಭೂತಯ್ಯನ ಕೆರೆ, ಮಾದಯ್ಯನ ಕಟ್ಟೆ ಅಂತ ಇಕ್ಕಿರ್ತಾರೆ. ಯಾಕೆ?
ಒಂದೇ ಕಡೆ ನೀರ್ ನಿಂತು ನಿಂತು ಕೊಚ್ಚೆ ಬಂದು ಸೊಳ್ಳೆ
ಅಯ್ಯೋಕೆ
ಆ
ಕಟ್ಲಿ ಅಂತ.
ಇವಕ್ಕೆ ಬ್ಯಾರೆ ಕಡೆ ಹೋಗಿ ಬದುಕಕ್ ಬರಲ್ಲ ಅದಕ್ಕೆ. ಅಲ್ಲ, ನಿಮ್ಮದೊಂದು ದೋಸ್ತರ ಸರ್ಕಲ್ ಇರುತ್ತೆ, ಆ ಸರ್ಕಲ್ ಬಿಟ್ಟು ಆಚೆ ಬದುಕಲ್ಲ ನೀವು ನನ್ ಮಕ್ಳ.
ಏ ಹಾ
ಆದ್ರೆ ನಾವು ಹುಡುಗಿರಂಗಲ್ಲ. ಇವತ್ತು ಮಂಗಳ ನಾರೆ ಇನ್ನೊಬ್ಳು ಹತ್ರ ಹೋಗಿ ಅದೇ ಗಾಸಿಪ್ ಮಾಡ್ಕೊಂಡು ಹಂಗೆ ಚೆನ್ನಾಗಿರ್ತೀವಿ, ಹಂಗೆ ಜಗಳಾಡ್ಕೊಂಡ್ ಬರ್ತೀವಿ.
ಹೌದಾ ಅಕ್ಕ? ಮಂಗಳಕ್ಕ, ಮಂಗಳಕ್ಕ ಅಲ್ಲಿ ಕೂತವ್ರು ಏನು ಮಾತಾಡ್ತಾ ಇಲ್ಲ.
ಹೌದು.
ಆ ಇಲ್ಲ, ಆದ್ರೂ ಏನಿಲ್ಲ, ಹುಡುಗರು ಸಿಕ್ಕಿರೆ. ಆ ಆ ಆ.
ಆದ್ರೂ ಮಚ್ಚ ನೀನೇನೇ ಹೇಳು, ನಾವು ಹೆಣ್ಮಕ್ಳೇ ಗ್ರೇಟು.
ಯಾಕೆ ಯಾಕೆ
ಹೆಣ್ಮಕ್ಳೇ ಸ್ಟ್ರಾಂಗ್.
ಯಾಕೆ ಅಂದ್ರೆ ನೀನು ಕಾಲೆಳೆಯೋದಕ್ಕೆ ಬೇಕು ಗಗನ, ಅದಕ್ಕೇನೆ ನೀನು ಇವತ್ತಾಗಿರೋದು <laughs> ಫೇಮಸ್. ಸೊ ನಾವು ಹೆಣ್ಮಕ್ಳಿಲ್ಲ ಅಂದ್ರೆ ನೀನು ಕಾಲೆಳೆಯೋಕ್ಕೂ ಆಗ್ತಾ ಇರ್ಲಿಲ್ಲ. ಅಂಡ್ ನಿಮ್ಮನ್ನ 9 ತಿಂಗಳು ಹೊಟ್ಟೆಲಿ ಇತ್ಕೊಂಡು ಎತ್ತವಳೆ ನಾವಲ್ವಾ, ಅಲ್ವಾ ಮೇಡಮ್? ನಾವ್ ಅದಕ್ಕೆ
ಹುಟ್ಟಿಸ್ತವ್ರೆ ನಾವಲ್ವಾ?
ಅಲ್ಲ ಗಿಲ್ಲಿ, ನೀನ್ ದುಡ್ಡು ದುಡ್ಡು ಅಂತ ಇಷ್ಟಪಡ್ತೀಯಲ್ಲ, ಆ ದುಡ್ಡು ಕೂಡ ಲಕ್ಷ್ಮಿನೇ, ಅದು ಕೂಡ ಹೆಣ್ಣಲ್ವಾ?
ಇರಮ್ಮ ಇರು, ನೀನು ಏನೋ ಹುಟ್ಟಿಸ್ದವ್ರು ನಾವಲ್ವಾ ಅಂತ ಅಂದಲ್ಲ, ಗಂಡಸ್ರು ಹುಟ್ಟಿಸ್ಬಿಟ್ ಬಿಟ್ಬಿಟ್ರೆ ಆಗೋಗ್ಬಿಡ್ತಾ?
ಆ ಆ. ಹ್ಮ್
ಸಾಕಿ ಬೆಳೆಸಿ ಹಣ್ಣು ತೊಳೆದವಳು ಹೆಣ್ಣು ತಾನೆ.
ಅದೇ
ಯಾವ ಯಾರೋ ಗಂಡ್ ಮಕ್ಳು ಹೋಗ್ಬಿಟ್ಟು ಮಕ್ಳು ಹಣ್ಣು ತೊಳೆದ್ಬಿಟ್ಟು ಬೆಳೆಸ್ತೀರಾ ನೀವು?
ಅದೇ ಅದೇ ನಾವು ತಂದಾಕ್ತಿವಿ, ನೀವು ತಿಂದಾಕ್ತೀರ ಅಷ್ಟೇ ತಾನೇ? ಆ
ಏನ್ ಮಹಾ ನೀವು ತಂದಾಕೋದು?
ನಿಮ್ ಮನೆಗ್ ನಿಮ್ಮ ಅಪ್ಪನ ಗಿಲ್ಲಿ ಅಡ್ಗೆ ಮಾಡೋದು?
ಇಲ್ಲ, ಅವ್ವ ಅಪ್ಪನೇ ತಾನೇ ತಂದಾಕೋದು.
ನಿಮ್ಮಮ್ಮ ಮತ್ತೆ ಇವಾಗಿನ ಹೇಳ್ದೆ, ನಿಮ್ಮ ಹಂಗೆ ಖಾಲಿ ಖಾಲಿ ಅಕ್ಕಿನೇ ತಿನ್ಬಿಡ್ತೀಯ ನೀನ್, ಅನ್ನ ತಿನ್ನಲ್ವಾ?
ಅದಕ್ಕೆ ನಾವು ತಂದಾಕ್ತೀವಿ, ನೀವು ಮಾಡಾಕ್ತೀರಿ.
ಲೇ ಇರೋ ಇರೋ,
ಆ ಮಾಡಾಕಿದ್ಮೇಲೆ ತಿನ್ನಕ್ಕಾಗೋದು.
ಆ
ಆಯ್ತು, ನಿನ್ಗೊಂದು ಜಸ್ಟಿಫಿಕೇಶನ್ ಕೊಟ್ಬಿಡ್ತೀನಿ.
ಹಾ ಹಾ ಕೊಡು ಕೊಡು.
ಈಗ ರೀಸೆಂಟ್ ಆಗಿ ಮೊನ್ನೆ ಗಣೇಶ ಹಬ್ಬ ಆಯ್ತು.
ಹೌದು.
ಗಣೇಶನ್ ಪೂಜೆ ಮಾಡೋದಕ್ಕಿಂತ ಮುಂಚೆ ಯಾರಿಗಮ್ಮ ಪೂಜೆ ಮಾಡಿದ್ದು? ಗೌರಿಗೆ ತಾನೇ.
ಗೌರಿ ಪೂಜೆ.
ದೇವಾನು ದೇವತೆಗಳಲ್ಲೇ ನಿರ್ಧಾರ ಆಗ್ಬಿಟ್ಟಿದೆ ಕಣೋ, ಮೊದಲನೇ ಆದ್ಯತೆ ಯಾವಾಗ್ಲೂ ಹೆಣ್ಮಕ್ಳಿಗೆ.
ಹಾ ಹಾ
ವಾಗ
ಇದು ಒಪ್ಕೋಬೇಕು ಆಂಟಿ. ಅಲ್ಲ, ಗೌರಿಗೆ ಪೂಜೆ ಮಾಡ್ತಾರೆ, ತಂದು ಕೂರ್ಸೋನೊಬ್ಬ ಗಂಡು ತಾನೆ. ಗಂಡು ತಂದು ಕೂರ್ಸಿ ತಾನೆ ಪೂಜೆ ಮಾಡ್ಬಿಟ್ಟು ಮುಳುಗಿಸೋದು. ಯಾವ್ದಾರ ಹೆಣ್ಮಕ್ಳು ಗಣಪತಿ ಕೂರಿಸ್ಬಿಟ್ಟು ಡ್ಯಾನ್ಸ್ ಹೊಡ್ಕೊಂಡ್ ಮುಳುಗಿಸಕ್ ಹೋಯ್ತಾರ? ಗಂಡ ತಾನೇ ಮಾಡುದು ಅದೆಲ್ಲನೂ. ಆ
ಕೊನೆಗ್ ಮುಳುಗ್ಸೋದಕ್ಕೂ ಒಂದ್ ನೀರೇ ಬೇಕು, ಅದು ಗಂಗೆ, ಅದು ಕೂಡ ಒಂದ್ ಹೆಣ್ಣೆ.
ಓ ಏನ್ರಿ ಇದು?
ಸಬ್ಬಾಷ್ ಬೇಟೆ, ಸಬ್ಬಾಷ್.
ಏ
ಏಯ್ ಏನಮ್ಮ ನೀನಂದೆ ಗಂಡ್ಮಕ್ಳು ಮುಳುಗ್ಸೋದು ತರೋದು ಎಲ್ಲ ನೀವು ಮೆರ್ಸಕ್ಕಷ್ಟೇ ಬರ್ತೀರಾ.
ಹೌದು
ಗಣೇಶನ್ ತಗೊಂಬಂದು ಇಟ್ಬಿಟ್ರೆ ಆಗೋಯ್ತಾ? ಲಾಡು ಮಾಡೋಳು, ಕರ್ಬು ಮಾಡೋಳು ಎಲ್ಲ ಹೆಣ್ಮಕ್ಳೆ, ಆರತಿ ಮಾಡೋಳು ಹೆಣ್ಮಕ್ಳೆ. ನಾವಿಲ್ಲ ಅಂದ್ರೆ ನಿಮ್ ಕೈಯಲ್ಲಿ ಏನು ಮಾಡಕ್ಕಾಗಲ್ಲ. ನಡಿಯಮ್ಮ.
ಹೌದೌದು, ಇವ್ರು ಆರತಿ ಮಾಡ್ತಾರೆ. ಆ ಆರತಿಗೆ ಕಾಯಿ ಕರ್ಪೂರ ಕುಂಕುಮ ಎಲ್ಲ ದುಡ್ಡು ಕೊಟ್ಬಿಡ್ತಾರೋ ಒಬ್ಬ ಗಂಡು ತಾನೆ. ನಾವು ತಂದಿಲ್ಲ ಅಂದ್ರೆ ಇವ್ರು ಹೆಂಗ್ ಆರತಿ ಮಾಡ್ಯಾರು ಅಲ್ವಣ್ಣ?
ಅವಳು ಅವಾಗ್ಲೇ ಹೇಳದ್ಲು, ದುಡ್ಡು ಅಂದ್ರೇನೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೇನೆ ಹೆಣ್ಣು ಕಾಣೋ.
ಹಾ, ಇದನ್ನ ಒಪ್ಕೋಬೇಕು ಆಂಟಿ. ದುಡ್ಡು ಅಂದ್ರೆ ಲಕ್ಷ್ಮಿ, ಲಕ್ಷ್ಮಿ ಅಂದ್ರೆ ಹೆಣ್ಣು, ದುಡ್ಡು ಅಂದ್ರೆ ಏನು? ನೋಟು. ನೋಟಲ್ಲಿರೋ ಗಾಂಧಿ ತಾತನೇ ಗಂಡು,
ಏ
ಆ ಗಾಂಧಿ ತಾತ ನುಟ್ಟಿಸ್ತಾಳು ಒಬ್ಳು ಹೆಣ್ಣು ತಾನೆ.
ಅವ್ರ ಅಪ್ಪ ಗಂಡು.
ಲೇ
ನಾವ್ ಅದಕ್ಕೆ ಫೋನ್ ಪೇ ಗೂಗಲ್ ಪೇ ಯೂಸ್ ಮಾಡೋಣ ಅಕ್ಕ.
ಅದಕ್ಕೆ ಫೋನ್ ಪೇ ಗೂಗಲ್ ಪೇ ಯೂಸ್ ಮಾಡಾಯ್ತು.
ಏ
ನಾವ್ ಅದಕ್ಕೆ ಫೋನ್ ಪೇ ಗೂಗಲ್ ಪೇನ ಯೂಸ್ ಮಾಡೋದು.
ಇವ್ರಿಬ್ರು ಜಗಳ ನೋಡಕ್ ಬಂದ, ನಾನು ಜಗಳ ಬಿಡ್ಸಕ್ ಬಂದ ಗೊತ್ತಾಯ್ತಲ್ಲ. ಲೇ ನೀ ಏನೇನೋ ಹೇಳ, ಆದ್ರೂ ಹೆಣ್ಮಕ್ಳಿಗೆ ಡಿಮ್ಯಾಂಡ್ ಜಾಸ್ತಿ ಇರೋದು.
ಹೇಳಿ ಹೇಳಿ, ಅದೇನು ಹೇಳ್ತಿದ್ದೆ? ಹಾ, ಹೆಂಗೆ ಹೆಂಗೆ ಹೆಂಗೆ?
ನಮ್ಮ ಪ್ರಪಂಚದಾದ್ಯಂತ ಎಲ್ಲೇ ಹೋಗು ನೀನು, ನಮ್ಮ ಹುಡ್ಗಂಗೊಂದು ಹುಡುಗಿ ಸಿಗ್ತಾ ಇಲ್ಲ, ನಮ್ಮ ಹುಡ್ಗಂಗೊಂದು ಹುಡುಗಿ ಸಿಗ್ತಾ ಇಲ್ಲ, ನಮ್ಮ ದೋಸ್ತರಿಗೊಂದು ಹುಡುಗಿ ಹುಡುಕೊಡ್ರಪ್ಪ ಅಂತ ಜನ ಬೇಡ್ತಾವ್ರೆ ಹೊರ್ತು ಯಾರೂ ನಮ್ಮ ಹುಡುಗಿಗೊಂದು ಹುಡುಗನ್ ಹುಡುಕೊಡಿ ಅಂತ ಬೇಡ್ತಾ ಇಲ್ಲಮ್ಮ.
ಹಾ,
ಅಲ್ಲಿ ಇರೋದೇ ಡಿಮ್ಯಾಂಡ್ ಹುಡುಗಿರಿಗೆ.
ಇದನ್ನ ಒಪ್ಕೋಬೇಕು. ಹೆಣ್ಮಕ್ಳಿಗೆ ತುಂಬ ಡಿಮ್ಯಾಂಡು. ಎಲ್ಲೋದ್ರೂ ಎಣ್ಣೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ನಿಮ್ಮ ಹುಡುಗಿ ಫೋಟೋ ಕಳಿಸಿ ಅಂದ ತಕ್ಷಣ ಫಿಲ್ಟರ್ ಹಾಕ್ಬಿಟ್ಟು ಡಿಸೈನ್ ಡಿಸೈನಾಗಿ ಫೋಟೋ ಕಳಿಸ್ತಾರೆ. ಇವ್ರಿಗೆ ತಾಕತ್ತಿದ್ರೆ ಆಧಾರ್ ಕಾರ್ಡಲ್ಲಿರೋ ಫೋಟೋ ಕಳಿಸ್ತಿ. ಒಂದು ಹುಡುಗಿಗಾರ ಮದುವೆ ಆಯ್ತದ?
ನೋನು ಈ ಥರ ಎಲ್ಲ ಹೇಳಂಗಿಲ್ಲಮ್ಮ, ಹುಡುಗಿರ್ಗೆ ಯಾವಾಗ್ಲೂ ಹೊಗಳ್ತಾ ಇರ್ಬೇಕು, ಇಲ್ಲ ಅಂತ ಅಂದ್ರೆ ಮನೆ ಬಿಟ್ಟು ಹೋಗ್ಬಿಡ್ತೀವಿ ನಾವು.
ಹ್ಮ್ ಹ್ಮ್ ಅಯ್ಯೋ, 30 ರೂಪಾಯಿ ಪಾನಿಪುರಿ ತಿನ್ಕ 300 ಸೆಲ್ಫಿ ತಕೋ ಇವ್ರಿಗೆ ಇಷ್ಟು ಇರ್ಬೇಕಾರೆ 3000 ರೂಪಾಯಿ ಎಣ್ಣೆ ಕುಡಿದ್ರು ಹೆಂಡ್ತಿಗೆ ಗೊತ್ತಾಗ್ದಂಗೆ ಮೇಂಟೈನ್ ಮಾಡೋ ನಮ್ಗೆ ಎಷ್ಟಿರ್ಬೇಡ.
ಲೇ ಏನು ಅವಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಹುಡುಗಿರ್ ಹಿಂಗೆ ಹುಡುಗಿರ್ ಹಂಗೆ ಅಂತ ಅನ್ಬಿಟ್ಟು ನಮ್ಗೆ ಕಾಲೆಳಿತಾ ಇದ್ಯಾ?
ಹಾ, ಏನೇನು ಹೇಳು.
ಇವಾಗ ಹೇಳ್ತೀನಿ ನೋಡು, ನಾವು ಹೆಣ್ಮಕ್ಳು ಹುಟ್ಟೋದೇ ಬೇಡ ಅಂತ ಹಿಂದಿನ ಕಾಲದವರೆಲ್ಲ ಬೇಡ್ಕೊತಾ ಇದ್ರು ಒಪ್ಪನಿಂಗಲ್ಲೇ ಚಾಲೆಂಜ್ ಮಾಡ್ಕೊಂಡು ಹುಟ್ಟದವ್ರಲ್ವಾ ನಾವು ಹೆಣ್ಮಕ್ಳು. ನಾವು ಮನೆಯಿಂದ ಆಚೆಗೆ ಹೋಗ್ಬೇಕು ಅಂತ ಅಂದ್ರೆ ಅಪ್ಪ ಅಮ್ಮ ಅಣ್ಣ ತಮ್ಮನ್ ಪರ್ಮಿಷನ್ ಕೇಳಬೇಕು. ನಾವು ಓದ್ಬೇಕು ಅಂದ್ರೆ ನೂರಾರು ರೆಸ್ಟ್ರಿಕ್ಷನ್. ಇದ್ರೊಳಗಡೆ ನಮ್ಮ ಅರ್ಧಂಬರ್ಧ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡು ಆಂಬಿಷನ್ನು ಫುಲ್ಫಿಲ್ ಆಗದೆ ಸಮಾಜದ ಕಟ್ಟುಪಾಡಿಗಳಿಗೆಲ್ಲ ಕಟ್ಟು ಬಿದ್ದು ನಿನ್ನಂತ ಕಮಂಗಿ ನನ್ನ ಮಕ್ಕಳಿಗೆ ಗಂಟು ಬಿದ್ದು ನಾವು ಹುಟ್ಟಿ ಬೆಳೆದ ಮನೆ ಬೀದಿ ಕೇರಿ ಎಲ್ಲಾ ಬಿಟ್ಟು ಸಿಂಗಲ್ ಆಗಿ ಹೋಗಿ ಇನ್ನೊಬ್ರು ಮನೆ ಫ್ಯಾಮಿಲಿ ಜೊತೆ ಮಿಂಗಲ್ ಆಗಿ ಬದುಕ್ತೀವಲ್ಲ, ನಾವ್ ತಾನೇ ಗ್ರೇಟು. ನಾವ್ ಹೆಣ್ಮಕ್ಳು ಟೆನ್ಷನ್ ಅಲ್ಲಮ್ಮ, ಟೆನ್ಷನ್ ಸಮಾನ.
ಟೆನ್ಷನ್
ಇದು ಒಪ್ಕೋಬೇಕು. ಗಂಡು ಮಕ್ಳು ಎಷ್ಟು ಜನ ಇದ್ದೀರಣ್ಣ ಇಲ್ಲಿ? ನಾನ್ ಸುಮ್ಮನೆ ಬಿಡ್ತೀನ? ಗಂಡು ಮಕ್ಳು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನ ಹೆಗಲ್ ಮೇಲೆ ಎತ್ಕ ಹುಟ್ಟಿರೋರು ನಾವು. ಮೀಸ ಬರೋಕ್ಕಿಂತ ಮುಂಚೆನೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ, ಪ್ರೀತಿ ಮಾಡೋ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಆಗೋಣ ಏಜ್ ಜಾಸ್ತಿ ಆಯ್ತು ಅಂತಾರೆ, ಲವ್ ಮ್ಯಾರೇಜ್ ಆಗೋಣ ಅಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗೋಣ ಅಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ, ಏನು ಬೇಡ ಸಾಯೋವರೆಗೂ ಸಿಂಗಲ್ ಆಗಿರೋಣ ಅಂದ್ರೆ ಅಳಡೋ ಮಗ ಬಂದು ಅಂಕಲ್ ಅಂತ ಕರೀತಾರೆ. ಗಂಡು ಮಕ್ಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರ್ ಮೇಲ್ಗಡೆ ಪ್ರೆಷರ್ ಇದ್ರು ವಿಜಲ್ ಹೊಡ್ಕೊಂಡು ನಗನಗ್ತಾ ಬದುಕ್ತಾ ಇರ್ತೀವಿ. ಸಾಯೋವರೆಗೂ ಬೇರೆಯವ್ರ ಖುಷಿಗೋಸ್ಕರ ಬದುಕೋನೆ ಈ ಗಂಡು.
ಯಾರು ಬೇರೆಯವ್ರ ಖುಷಿಗೆ.
ಹಾ,
ಅಲ್ಲ, ಅಂಕಲ್ ಮೇಲ್ ಬಂದಾಗ ಮಾತ್ರ ಮಾತಾಡಿಲ್ಲ, ಅಲ್ಲಿ ಕುತ್ಕೊಂಡ್ ಮಾತ್ರ ಗಂಟ್ಲರ್ಕೊಳ್ಳಿ ನೀವು.
ಒಡೆದು ಒಡೆದು ಆ ಸ್ಟೇಜ್ನ ಮುರಿದಾಕ್ಬಿಟ್ರು. ಆ ಇಲ್ಲ ಇಲ್ಲ, ನಿಜವಾಗ್ಲು ಗಗನ, ಇಷ್ಟೊತ್ತು ಗಂಟೆ ಮಾತಾಡೋದು ಬೇಜಾರಾಯ್ತಾ?
ಇಲ್ಲ.
ಆ?
ಅವಾಗಿಂದ ಗಿಲ್ಲಿ ಹೆಣ್ಮಕ್ಳನ್ನ ಈ ಲೆವೆಲಿಗೆ ರೇಗಿಸ್ತಾ ಇದ್ದಾನಲ್ವಾ, ಚೀಪ್ ಮಾಡ್ತಾ ಇದ್ದಾನಲ್ವಾ, ಅದಕ್ಕೆ ಗಿಲ್ಲಿ ನಾನು ನಿನಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ.
ಆ. ಏನು?
Let's breakup.
ಅದೇ ಹುಡುಗಿರ್ ಚೇಂಜ್ ಆಗೋದು ಮೇಕಪ್ ಆದ್ಮೇಲೆ, ಹುಡುಗರು ಚೇಂಜ್ ಆಗೋದು ಬ್ರೇಕಪ್ ಆದ್ಮೇಲೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು ಅಲ್ವಾ? ಏನಣ್ಣ ಇವನು ಅಡಿಕೆ ಬತ್ತವ್ರೆ. ಆ thank you, thank you so much, thank you Telugu.
Wow, super, ಅದ್ಭುತವಾಗಿರುವಂತಹ ಹಾಸ್ಯ ನಮ್ಮ.